ಹಲೋ ಫ್ರೆಂಡ್ಸ್, ನಾವಿವತ್ತು ಘಾತಾಂಕಗಳು ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸೋಣ. ಹೌದಾ? ನೋಡಿ, ಈಗಾಗಲೇ ನಾವು ಇದ್ರ ಬಗ್ಗೆ ಒಂದೆರಡು ವಿಡಿಯೋಗಳನ್ನು ಮಾಡ್ತಾ ಇದ್ದೀವಿ. ಇದು ನಮ್ಮದು ಘಾತಾಂಕಗಳ ಪಾಠದ ಮೇಲೆ ಮೂರನೇ ವಿಡಿಯೋ ಆಗಿದೆ. ಹಾಗಾದ್ರೆ ಈಗಾಗಲೇ ನಾವು ಘಾತಾಂಕಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಘಾತಾಂಕಗಳಲ್ಲಿ ಏನು ಬರ್ತದೆ? ಆಧಾರ ಸಂಖ್ಯೆ ಮತ್ತು ಘಾತ ಸೂಚಿ ಬರ್ತಾ ಇದೆ. ಅದೇ ರೀತಿಯಾಗಿ ನಾವು ಈಗಾಗಲೇ ನಮ್ಮ ಹಿಂದಿನ ವಿಡಿಯೋದಲ್ಲಿ ನಾವು ಏನನ್ನು ಅಭ್ಯಾಸ ಮಾಡಿದ್ದೇವೆ? ಘಾತಾಂಕಗಳ ಒಂದನೇ ನಿಯಮವನ್ನು ಅಭ್ಯಾಸ ಮಾಡಿದ್ದೇವೆ. ಇವತ್ತು ನಾವು ಘಾತಾಂಕಗಳ ಎರಡನೇ ನಿಯಮವನ್ನ ಅಭ್ಯಾಸ ಮಾಡೋಣ. ಹೌದಾ? ನೋಡಿ, ಘಾತಾಂಕಗಳ ಎರಡನೇ ನಿಯಮ. ಹಾಗಾದ್ರೆ ಘಾತಾಂಕಗಳ ಎರಡನೇ ನಿಯಮ ಏನ್ ಹೇಳ್ತಾ ಇದೆ ಅಂದ್ರೆ, ಎ ರೇಸ್ ಟು ಎಂ ಭಾಗಾಕಾರ a raise to n is equal to a raise to, ಅಂದ್ರೆ ಎ ಘಾತಾಂಕ ಎಂ ಮೈನಸ್ ಎನ್. ಹೌದಾ? ಎ ಘಾತ ಎಂ ಭಾಗಾಕಾರ ಎ ಘಾತ ಎನ್ is equal to A ಘಾತಾಂಕ ಎಂ ಮೈನಸ್ ಎನ್ ಅಂತೇಳಿ ಇದು ಘಾತಾಂಕಗಳ ಎರಡನೇ ನಿಯಮವನ್ನ ಈ ರೀತಿಯಾಗಿ ನಾವು ತಿಳ್ಕೊಂಡಿದ್ದೇವೆ. ಹಾಗಾದ್ರೆ ಇಲ್ಲಿ ಎ ಏನಾಗಿದೆ? ಆಧಾರ ಸಂಖ್ಯೆ. ಎಂ ಮತ್ತು ಎನ್ಗಳು ಏನಾಗಿದ್ದಾವೆ? ಘಾತ ಸೂಚಿಗಳಾಗಿದ್ದಾವೆ. ಹಾಗಾದ್ರೆ ಯಾವಾಗ ಆಧಾರ ಸಂಖ್ಯೆ ಒಂದೇ ಆಗಿರ್ತದೆ, ಆಧಾರ ಸಂಖ್ಯೆ ಒಂದೇ ಆಗಿರ್ತದೆ, ಘಾತ ಸೂಚಿಗಳು ಬೇರೆಯಾಗಿ, ನಾವು ಅದನ್ನ ಏನ್ ಮಾಡುವಾಗ, ಭಾಗಾಕಾರ ಮಾಡುವಾಗ ಈ ಆಧಾರ ಸಂಖ್ಯೆ ಹೇಗಿದೆ ಹಾಗೆ ಬರ್ಕೋಬೇಕು. ಹಾಗಾದ್ರೆ ಇದರಲ್ಲಿ ಇದನ್ನ ಏನ್ ಮಾಡ್ಬೇಕು? ಮೈನಸ್ ಮಾಡ್ಬೇಕು, ಅಂದ್ರೆ ಕಳಿಬೇಕು. ಹೌದಾ? ಇಷ್ಟೆಲ್ಲ ತಿಳ್ಕೊಂಡ್ಮೇಲೆ ನಾವು ಒಂದೆರಡು ಉದಾಹರಣೆಗಳನ್ನ ಮಾಡೋಣ ಬನ್ನಿ. ಎರಡರ ಘಾತಾಂಕ 6 ಭಾಗಾಕಾರ ಎರಡರ ಘಾತಾಂಕ ಎಷ್ಟು ತಗೊಳ್ಳೋಣ? ಒಂದು 4 ತಗೊಳ್ಳೋಣ. ಹೌದಾ? ಹೀಗೊಂದು ಪ್ರಶ್ನೆ, ಎರಡರ ಘಾತಾಂಕ 6 ಭಾಗಾಕಾರ ಎರಡರ ಘಾತಾಂಕ 4. ನೋಡಿ, ಎ ಎ ಸೇಮ್ ಇದೆ. ಹಾಗಾದ್ರೆ ಎರಡು ಎರಡು ಏನಾಯ್ತು? ಆಧಾರ ಸಂಖ್ಯೆ ಆಯ್ತು. ಎಂ ಇದ್ದಲ್ಲಿ ಎಷ್ಟಾಯ್ತು? 6 ಆಯ್ತು. ಎನ್ ಇದ್ದಲ್ಲಿ ಎಷ್ಟಾಯ್ತು? 4 ಆಯ್ತು. ಹಾಗಾದ್ರೆ ಎರಡನ್ನ ಹೇಗಿದೆ ಹಾಗೆ ಬರ್ಕೊಳ್ಳಿ. 6 ಮೈನಸ್ 4, ಎಂ ಮೈನಸ್ ಎನ್ ಅಂದ್ರೆ 6ರಲ್ಲಿ 4ನ್ನ ಕಳೆಯೋಣ. ಹಾಗಾಗಿ ನೋಡಿ ಏನಾಗ್ತಾ ಇದೆ, 2 6ರಲ್ಲಿ 4 ಕಳೆದ್ರೆ ಎಷ್ಟಾಗ್ತಾ ಇದೆ? 2. 6ರಲ್ಲಿ 4ನ್ನು ಕಳೆದ್ರೆ 2 ಆಗ್ತಾ ಇದೆ. ಹಾಗಾದ್ರೆ ಎರಡರ ಘಾತಾಂಕ 2. ಹಾಗಾದ್ರೆ ನಾವು ಎಷ್ಟು ಬರ್ತಿದ್ದೀವಿ? ಎರಡರ ಘಾತ 2 ಅಂತೇಳಿ ಬಿಡಿಸಿದೀವಿ. ಇದೇ ರೀತಿಯಲ್ಲಿ ಇನ್ನೊಂದೆರಡು ನಾವು ಲೆಕ್ಕಗಳನ್ನ ಮಾಡೋಣ. ನೋಡಿ, ಮೂರು ಘಾತಾಂಕ ಎಂಟು ಭಾಗಾಕಾರ ಮೂರರ ಘಾತಾಂಕ ಐದು ಅಂತೇಳಿ ತೆಗೆದುಕೊಳ್ಳೋಣ. ಆಧಾರ ಸಂಖ್ಯೆ ಒಂದೇ ಆಗಿದೆ, ಇದರಲ್ಲಿ ಇದನ್ನು ಕಳೆದು ಬಿಡೋಣ. ಎಂಟು ಮೈನಸ್ ಐದು, ಹಾಗಾದ್ರೆ ಮೂರರ ಘಾತಾಂಕ ಮೂರು. ಹೌದಾ? ಇದೇ ರೀತಿಯಲ್ಲಿ ಇನ್ನೊಂದಷ್ಟು ಲೆಕ್ಕಗಳನ್ನ ನಾವಿಲ್ಲಿ ಏನ್ ಮಾಡೋಣ? ನೋಡಿ, ಐದರ ಘಾತಾಂಕ ನಾಲ್ಕು, ಐದರ ಘಾತಾಂಕ ನಾಲ್ಕು ಭಾಗಾಕಾರ ಐದರ ಘಾತಾಂಕ ಎರಡು. ಹಾಗಾದ್ರೆ ಎಷ್ಟಾಗ್ತಾ ಇದೆ? ಆಧಾರ ಸಂಖ್ಯೆ ಸೇಮ್ ಇದೆ. ಐದರ ಘಾತಾಂಕ ಅಂದ್ರೆ ನಾಲ್ಕರಲ್ಲಿ ಎರಡನ್ನು ಕಳೆದಾಗ ನಮ್ಗೆ ಎಷ್ಟು ಬರ್ತಾ ಇದೆ? ಎರಡು. ಹೌದಾ? ಅದೇ ರೀತಿಯಲ್ಲಿ ಇಲ್ಲಿ ನೋಡಿ, ಎರಡು, ಮೂರು, ಐದು ಇವೇನಾಗಿದೆ? ಧನ ಸಂಖ್ಯೆಗಳನ್ನ ಹೊಂದಿದೆ, ಧನ ಚಿಹ್ನೆಗಳನ್ನ ಹೊಂದಿದೆ. ಅಂದ್ರೆ ಪ್ಲಸ್ ಐದು, ಪ್ಲಸ್ ಮೂರು, ಪ್ಲಸ್ ಎರಡು ಇದೆ. ಹಾಗಾದ್ರೆ ನಾವು ಇಲ್ಲಿ ನೋಡೋಣ, ಮೈನಸ್ ಆರನ್ನ ತೆಗೆದುಕೊಳ್ಳೋಣ, ಮೈನಸ್ ಆರನ್ನ ತೆಗೆದುಕೊಳ್ಳೋಣ. ಮೈನಸ್ ಆರು ಘಾತಾಂಕ ಎಷ್ಟು ತಗೊಳ್ಳೋಣ? ಏಳು ತಗೊಳ್ಳೋಣ. ಮೈನಸ್ ಆರು ಘಾತಾಂಕ ಐದು ಅಂತೇಳಿ ತೆಗೆದುಕೊಳ್ಳೋಣ. ನೋಡಿ, ಮೈನಸ್ ಆರು ಮೈನಸ್ ಆರು ಆಧಾರ ಸಂಖ್ಯೆ ಸೇಮ್ ಆಗಿದೆ. ಹಾಗಾದ್ರೆ ಮೈನಸ್ ಆರು ಆಧಾರ ಸಂಖ್ಯೆಯನ್ನು ಸೇಮ್ ಬರ್ಕೊಳ್ಳೋಣ. ಏಳರಲ್ಲಿ ಐದನ್ನು ನಾವು ಈಗ ಏನ್ ಮಾಡ್ಬೇಕಾಗಿದೆ? ಕಳೆಯಬೇಕಾಗಿದೆ. ಏಳರಲ್ಲಿ ಐದನ್ನು ಕಳೆದಾಗ ನಮ್ಗೆ ಎಷ್ಟು ಬರ್ತಾ ಇದೆ? ಎರಡು. ಹಾಗಾದ್ರೆ ಈ ರೀತಿ ಅಷ್ಟೇ ಅಲ್ಲ, ಈ ರೀತಿಯಲ್ಲೂ ನಾವು ಏನ್ ಮಾಡ್ಬೋದು? ಈ ಲೆಕ್ಕಗಳನ್ನ ಬಿಡಿಸ್ಬೋದು. ಹಾಗಾಗಿ ಇನ್ನೊಂದು ಲೆಕ್ಕವನ್ನ ನಾವು ಇಲ್ಲಿ ಬಿಡಿಸೋಣ. ಹೌದಾ? ಮೈನಸ್ 10 ಘಾತಾಂಕ ಎಂಟು ಭಾಗಾಕಾರ ಮೈನಸ್ 10 ಘಾತಾಂಕ ಎಷ್ಟಂತ ತಗೊಳ್ಳೋಣ? ಯಾವ್ದಾರ ಒಂದು ಸಂಖ್ಯೆಯನ್ನು ತಗೊಳ್ಳೋಣ, ಐದನ್ನು ತಗೊಳ್ಳೋಣ. ಹೀಗೆ ತಗೊಂಡಾಗ ಮತ್ತೇನಾಗ್ತಾ ಇದೆ? ಮೈನಸ್ 10 ಘಾತಾಂಕ ಎಂಟರಲ್ಲಿ ಐದನ್ನು ಕಳೆದಾಗ ಎಷ್ಟಾಗ್ತಾ ಇದೆ? ಮೂರು ಬರ್ತಾ ಇದೆ. ನೋಡಿ ಫ್ರೆಂಡ್ಸ್, ಇವತ್ತು ನಾವು ಘಾತಾಂಕಗಳ ಎರಡನೇ ನಿಯಮ, ಘಾತಾಂಕಗಳ ಎರಡನೇ ನಿಯಮ ಎ ರೇಸ್ ಟು ಎಂ ಭಾಗಾಕಾರ a raise to n is equal to a raise to m minus n, ಈ ಸೂತ್ರದ ಮೇಲೆ ನಾವು ಈ ರೀತಿಯಾಗಿ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಹಲೋ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನಮಗೆ ಪ್ರೋತ್ಸಾಹವನ್ನು ಕೊಡ್ತಾ ಇರಿ. Thank you.